Hi friends, welcome back to my YouTube channel. Bigg Boss season 11ರ 15ನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಭವ್ಯ, ಚೈತ್ರ, ಧನ್ರಾಜ್, ಮೋಕ್ಷಿತಾ ಹಾಗೂ ತ್ರಿವಿಕ್ರಮ್ ಈ 5 ಜನರು ನಾಮಿನೇಟ್ ಆಗಿದ್ದು, ಇವರಲ್ಲಿ ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಹಾಗೂ ಯಾರಿಗೆ ಕಡಿಮೆ ವೋಟ್ ಬಂದಿದೆ ಮತ್ತು ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಬಹುದು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಗೆ ಇನ್ನು ಕೇವಲ 2 ವಾರಗಳು ಉಳಿದಿದ್ದು, ಈಗ ಬಿಗ್ ಬಾಸ್ 15ನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಭವ್ಯ, ಚೈತ್ರ, ಧನ್ರಾಜ್, ಮೋಕ್ಷಿತಾ ಹಾಗೂ ತ್ರಿವಿಕ್ರಮ್ ಈ 5 ಜನರು ನಾಮಿನೇಟ್ ಆಗಿದ್ದು, ಇವರಲ್ಲಿ ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಹಾಗೂ ಯಾರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ. ಇದು ಒಂದು ಪಬ್ಲಿಕ್ ಒಪಿನಿಯನ್ ಆಗಿರುತ್ತೆ. ಇದರ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಈ ತರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೋ ಅವರ ಹೆಸರು ನಿಮ್ಗೆ ಶೋ ಆಗುತ್ತೆ. ಇದರಲ್ಲಿ ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರೋ ಅವರ ಹೆಸರು ಮೇಲೆ ಕ್ಲಿಕ್ ಮಾಡಿ ವೋಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಎನಾನಮಸ್ ವೋಟ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಯಾರಿಗೆ ಎಷ್ಟು ವೋಟ್ ಬಂದಿದೆ ಹಾಗೂ ಯಾರಿಗೆ ಹೆಚ್ಚು ವೋಟ್ ಬಂದಿದೆ ಹಾಗೂ ಯಾರಿಗೆ ಕಡಿಮೆ ವೋಟ್ ಬಂದಿದೆ ಅನ್ನೋದು ಕಾಣಿಸುತ್ತೆ. ಸೊ ಗುರುವಾರದ ವೋಟಿಂಗ್ ರಿಸಲ್ಟ್ನ ಪ್ರಕಾರ ಮೋಕ್ಷಿತಾ ಅವರಿಗೆ ಅತಿ ಹೆಚ್ಚು ವೋಟ್ ಬಂದಿರುತ್ತೆ. ಹೌದು, ಮೋಕ್ಷಿತಾ ಅವರಿಗೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ಸ್ ಇದ್ದು ಅವರಿಗೆ ತುಂಬಾನೇ ವೋಟ್ಗಳು ಬಂದಿದೆ. ಆದ್ರೆ ಮೋಕ್ಷಿತಾ ಅವರು ತಮ್ಮ ಗೇಮ್ನ ಚೇಂಜ್ ಮಾಡ್ಕೋಬೇಕು. ಹೌದು, ಅವರು ಯಾರಿಗೂ ಹರ್ಟ್ ಆಗಬಾರ್ದು ಅಂತ ಇದೇ ತರ ಆಟ ಆಡ್ತಿದ್ರೆ ಅವರು ಫಿನಾಲೆಗೆ ಬರೋದು ಡೌಟ್ ಅನ್ಸುತ್ತೆ. ಇನ್ನು ಎರಡನೆಯದಾಗಿ ತ್ರಿವಿಕ್ರಮ್ ಅವರಿಗೆ ಅತಿ ಹೆಚ್ಚು ವೋಟ್ ಬಂದಿರುತ್ತೆ. ಇನ್ನು ತ್ರಿವಿಕ್ರಮ್ ಅವರು ಟಿಕೆಟ್ ಟು ಫಿನಾಲೆ ಓಟಕ್ಕೆ ಸಹ ಸೆಲೆಕ್ಟ್ ಆಗಿದ್ದು, ಅವರಿಗೇನಾದ್ರೂ ಟಿಕೆಟ್ ಟು ಫಿನಾಲೆ ಕಾರ್ಡ್ ಸಿಕ್ಕಿದ್ರೆ ಅವರು ಡೈರೆಕ್ಟ್ ಆಗಿ ಫಿನಾಲೆಗೆ ಸೆಲೆಕ್ಟ್ ಆಗ್ತಾರೆ. ಹಾಗೆ ಅವರು ಟಾಪ್ 2 ನಲ್ಲಿ ಬರುವ ಸಾಧ್ಯತೆ ಸಹ ಹೆಚ್ಚಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ಧನ್ರಾಜ್ ಅವರು ಇದ್ದಾರೆ. ಹೌದು, ಧನ್ರಾಜ್ ಅವರು ಸಹ ತುಂಬಾನೇ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಆದ್ರೆ ಅವರಿಗೆ ಅವರ ಡಿಸಿಷನ್ ಮೇಲೆ ನಂಬಿಕೆ ಇಲ್ಲ. ಹೌದು, ಧನ್ರಾಜ್ ಅವರು ತಮ್ಮ ಡಿಸಿಷನ್ಗೆ ಸ್ಟೇ ಆಗ್ಬೇಕು. ಆದ್ರೆ ಧನ್ರಾಜ್ ಅವರು ಎಲ್ಲೋ ತಮ್ಮ ಡಿಸಿಷನ್ ಅನ್ನ ತಗೊಳ್ಳುವಲ್ಲಿ ಎಡುತ್ತಿದ್ದಾರೆ. ಹೌದು, ನಿನ್ನೆ ಸಹ ಧನ್ರಾಜ್ ಅವರ ಟೀಮ್ನಿಂದ ಟಿಕೆಟ್ ಟು ಫಿನಾಲೆ ಆಟದಿಂದ ಒಬ್ಬರನ್ನ ಹೊರಗಿಡಬೇಕಾಗಿತ್ತು. ಆಗ ಎಲ್ಲರೂ ಸೇರಿ ಚೈತ್ರ ಅವರನ್ನ ಟಿಕೆಟ್ ಟು ಫಿನಾಲೆ ಆಟದಿಂದ ಹೊರಗಿಡುತ್ತಾರೆ. ನಂತರ ಧನ್ರಾಜ್ ಅವರು ನಾವೆಲ್ಲೋ ಚೈತ್ರ ಅವರನ್ನ ಟಿಕೆಟ್ ಟು ಫಿನಾಲೆ ಆಟದಿಂದ ಹೊರಗಿಟ್ಟು ತಪ್ಪು ಮಾಡಿದ್ವೇನೋ ಅನಿಸ್ತಾ ಇದೆ ಅಂತ ಹೇಳ್ತಾರೆ. ಸೊ ಧನ್ರಾಜ್ ಅವರು ಒಂದ್ ಡಿಸಿಷನ್ ತಗೊಂಡ್ರೆ ಅದಕ್ಕೆ ಸ್ಟಿಕ್ ಆನ್ ಆಗಿರ್ಬೇಕು. ಇನ್ನು ಬಾಟಮ್ 2 ನಲ್ಲಿ ಭವ್ಯ ಹಾಗೂ ಚೈತ್ರ ಅವರಿದ್ದಾರೆ. ಹೌದು, ನಾಲ್ಕನೇ ಸ್ಥಾನದಲ್ಲಿ ಭವ್ಯ ಅವರಿದ್ದಾರೆ. ಹೌದು, ಭವ್ಯ ಅವರು ಟಾಸ್ಕ್ ಅಂತ ಬಂದ್ರೆ 100% ಕೊಡ್ತಾರೆ. ಸೊ ಅವರು ಇವರ ಬಿಗ್ ಬಾಸ್ ಮನೆಯಿಂದ ಹೋಗಲ್ಲ ಅಂತ ಅನ್ಸುತ್ತೆ. ಇನ್ನು ಐದನೇ ಸ್ಥಾನದಲ್ಲಿ ಚೈತ್ರ ಅವರಿದ್ದಾರೆ. ಹೌದು, ಚೈತ್ರ ಅವರಿಗೆ ತುಂಬಾನೇ ಕಡಿಮೆ ಓಟ್ಗಳು ಬಂದಿದೆ. ಆದ್ರೆ ಚೈತ್ರ ಅವರು ತಮ್ಮ ಮಾತಿನಿಂದನೇ ಗಮನ ಸೆಳೀತಾರೆ. ಆದ್ರಿಂದ ಭವ್ಯ ಅಥವಾ ಚೈತ್ರ ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗೋ ಸಾಧ್ಯತೆ ಇದೆ. ಹಾಗೆ ಇದು ಒಂದು ಪಬ್ಲಿಕ್ ಒಪಿನಿಯನ್ ಆಗಿದ್ದು ಈ ವೋಟ್ ಬಿಗ್ ಬಾಸ್ಗೆ ಕೌಂಟ್ ಆಗಲ್ಲ. ಹಾಗೇನಾದ್ರೂ ನೀವು ವೋಟ್ ಮಾಡಬೇಕು ಅಂದ್ರೆ ಜಿಯೋ ಸಿನಿಮಾ ಆಪ್ ನಲ್ಲಿ ವೋಟ್ ಮಾಡುವ ಮೂಲಕ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟನ್ನು ಸೇವ್ ಮಾಡಬಹುದಾಗಿರುತ್ತೆ. ಆದ್ರಿಂದ ಭವ್ಯ ಅಥವಾ ಚೈತ್ರ ಇವರಿಬ್ಬರಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಬೇಕು, ಹಾಗೆ ರಜತ್, ತ್ರಿವಿಕ್ರಮ್, ಹನುಮಂತ ಹಾಗೂ ಭವ್ಯ ಈ 4 ಜನರು ಟಿಕೆಟ್ ಟು ಫಿನಾಲೆ ಓಟಕ್ಕೆ ಸೆಲೆಕ್ಟ್ ಆಗಿದ್ದಾರೆ ಎನ್ನುವ ಇನ್ಫಾರ್ಮೇಶನ್ ಇದ್ದು, ಇವರಲ್ಲಿ ಯಾರಿಗೆ ಟಿಕೆಟ್ ಟು ಫಿನಾಲೆ ಕಾರ್ಡ್ ಸಿಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.